ಸ್ವಾತಂತ್ರ್ಯ ಪೂರ್ವದಲ್ಲಿರಬಹುದು, ನಂತರದಲ್ಲಿರಬಹುದು, ಕನ್ನಡ ನಾಡಿಗೆ ಮೈಸೂರು ರಾಜ್ಯ ಅಂತಿದ್ದದ್ದನ್ನು ಅರಸು ಅವರ ಆಳ್ವಿಕೆಯ ಸಂದರ್ಭದಲ್ಲಿ ಕರ್ನಾಟಕ ಅಂತ ಹೇಳಿ ಮರುನಾಮಕರಣ ಆದದ್ದನ್ನು ಇತಿಹಾಸ ದಾಖಲಿಸಿದೆ. ಈ ಕರ್ನಾಟಕ ಮತ್ತು ಕನ್ನಡ ಅನ್ನುವಂತಹ ಶಬ್ದಗಳು ಈಗ ಕನ್ನಡ ಭಾಷೆಗೂ ಅನ್ವಯ ಆಗ್ತಾ ಬರ್ತಾ ಇದೆ. ಕನ್ನಡ ಮೂಲತಃ ಭಾಷೆ ಹೆಸರಾಗಿರಲಿಲ್ಲ ಮಕ್ಕಳೇ, ನಿಮ್ಮ ಗಮನದಲ್ಲಿ ಅದಿರಲಿ. ಕನ್ನಡ ಅನ್ನುವಂತಹದ್ದು ಮೂಲತಃ ಈ ನಾಡಿನ ಪ್ರಾತಿನಿಧಿಕ ಶಬ್ದ ಆಗಿತ್ತು, ನೆಲದ ಹೆಸರಾಗಿತ್ತು. ಕರ್ಪ್ಲೆಸ್ ನಾಡು, ಕರ್ನಾಡು, ಕನ್ನಾಡು ಆಗಿ ಆ ಕನ್ನಾಡುವಿನ ಭಾಷೆಯೇ ಕನ್ನಡ ಭಾಷೆ ಆದದ್ದು. ಹಾಗಾಗಿ ಕನ್ನಡ ಅನ್ನುವಂತಹದ್ದು ಮೂಲತಃ ನಾಡಿನ ಭಾಷೆ ಹೆಸರಾಗಿದ್ದು, ಆನಂತರ ಭಾಷೆಗೆ ಅದು ಅನ್ವಯ ಆಗಲಿಕ್ಕೆ ಆರಂಭ ಆಯಿತು. ಕನ್ನಡ ಅನ್ನೋ ಶಬ್ದವೇ ಬಹಳ ಅದ್ಭುತವಾದದ್ದು. ನಾಡಿಗೂ ಭಾಷೆಕ್ಕೂ ಭಾಷೆಗೂ ಈ ಶಬ್ದದಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನು ಒದಗಿಸ್ತಕ್ಕಂಥ ಶಬ್ದ ಜಗತ್ತಿನ ಯಾವ ಭಾಷೆಗೂ ಇಲ್ವೇನೋ ಅಂತ ಅನ್ನಿಸ್ತದೆ. ಅದು ನನ್ನ ಅನುಭವದ ಮಿತಿಯೂ ಇರಬಹುದು. ಯಾಕಂದ್ರೆ ಈ ಶಬ್ದಕ್ಕೆ ಇರುವಂಥ ಅರ್ಥಗಳು ಹಲವಾರು. ಆ ಹಲವು ಅರ್ಥಗಳು ಕೂಡ ಆ ಶಬ್ದಕ್ಕೆ ಭಾಷೆಯ ದೃಷ್ಟಿಯಿಂದಲೂ ಅನ್ವಯ ಆಗುತ್ತೆ, ನಾಡಿನ ದೃಷ್ಟಿಯಿಂದಲೂ ಅನ್ವಯ ಆಗುತ್ತೆ. ಆ ಕಾರಣಕ್ಕಾಗಿಯೇ ನಾನು ಹೇಳಿದೆ, ಕನ್ನಡ ಅನ್ನುವಂತಹದ್ದು ನಾಡನ್ನ ಪ್ರತಿನಿಧಿಸ್ತಿತ್ತು ಅಂತ ಅಂದಾಗ ಕರ್ ಪ್ಲಸ್ ನಾಡು, ಕಪ್ಪು ಮಣ್ಣಿನ ನಾಡು, ಕರ್ ಅಂದ್ರೆ ಕಪ್ಪು ಮಣ್ಣು ಅಂತ. ಇನ್ನೊಂದು ಕರ್ ಪ್ಲಸ್ ನಾಡು ಅಂತ ಅಂದ್ರೆ ಎತ್ತರವಾದ ನಾಡು ಅಂತ. ಕರುಮಾಡು ಅಂತ ಹೇಳಿ ಇವತ್ತಿಗೂ ನಾವು ಕರಾವಳಿ ಪ್ರದೇಶದಲ್ಲಿ ಬಳಸ್ತೀವಿ, ಎತ್ತರವಾದ ನಾಡು ಅಂತ. ಕನ್ನಡ ನಾಡು ಎತ್ತರವಾದ ನಾಡು. ನೀವು ಯಾವ ರಾಜ್ಯಕ್ಕೆ ಹೋಗ್ಬೇಕಾದ್ರೂ ಇಳಿದು ಹೋಗ್ಬೇಕು, ಅಥವಾ ಯಾವ ರಾಜ್ಯದಿಂದ ಬರಬೇಕಾದ್ರೂ ಹತ್ತಿಯೇ ಬರಬೇಕು. ಎತ್ತರವಾದ ಭೂಪ್ರದೇಶ ಇದು. ಆಮೇಲೆ ಕರ್ನಾಡುಗೆ ಕರ್ ಪ್ಲಸ್ ನಾಡು ಅಂತ ಅಂದ್ರೆ ಕರು ಅಂದ್ರೆ ವಿಸ್ತಾರ ಅಂತ ಅರ್ಥ ಕೂಡ ಇದೆ. ಕನ್ನಡ ನಾಡು ಎಷ್ಟು ವಿಸ್ತಾರವಾಗಿತ್ತು ಅನ್ನುವಂತಹದ್ದನ್ನು ಹೇಳಿದರು ಶಿವಪ್ಪನವರು. ಕಾವೇರಿಯಿಂದ ಗೋದಾವರಿ ನಾಡು ಇದು. ಇವತ್ತಿನ ಆಂಧ್ರ ಪ್ರದೇಶದ ಅರ್ಧ ಭಾಗವೂ ಆಚೆ, ಕೇರಳದ ಒಂದಷ್ಟು ಭಾಗಗಳು, ತಮಿಳುನಾಡಿನ ಒಂದಷ್ಟು ಭಾಗ ಕನ್ನಡದ ಭೂಮಿಯಾಗಿತ್ತು. ಇಷ್ಟು ವಿಸ್ತಾರವಾದಂತಹ ನಾಡು ಕನ್ನಡ ಕನ್ನಾಡು ಆಯಿತು. ಅದು ವಿಸ್ತಾರವಾದ ನಾಡು ಅನ್ನುವಂತಹ ದೃಷ್ಟಿಯಿಂದ ಕೂಡ ಕನ್ನಡ ಅನ್ನುವಂತಹದ್ದು ಅನ್ವಯ ಆಗುತ್ತೆ. ಇನ್ನೊಂದು ಕನ್ ಧಾತುವಿನಿಂದ ಬಂದಿದೆ ಅಂತ ಹೇಳಿ ವಿದ್ವಾಂಸರು ಪರಿಭಾವಿಸ್ತಾರೆ. ಕನ್ ಪ್ಲಸ್ ನಾಡು ಅಂತ. ಕನ್ ಅಂತ.